ನಮಸ್ತೆ, ನಿಖಿತಾ ಕಿಚನ್ಗೆ ಸ್ವಾಗತ. ನಾನಿವತ್ತು paneer tikka ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆ ಇವಾಗ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಅರ್ಧ ಕಪ್ ಮೊಸರು, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಅಚ್ಕಾರದ ಪುಡಿ, ಒಂದು ಸ್ಪೂನ್ ಗರಂ ಮಸಾಲ, ಒಂದು ಸ್ಪೂನ್ ಜೀರಿಗೆ ಪೌಡ್ರು, ಒಂದು ಸ್ಪೂನ್ ಚಾಟ್ ಮಸಾಲ, ಅರ್ಧ ಸ್ಪೂನ್ ಅರಿಶಿನ ಪುಡಿ, ಹಾಗೆ ಅರ್ಧ ಅರ್ಧ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಸ್ವಲ್ಪ ಪೆಪ್ಪರ್ ಪೌಡ್ರು. ಒಂದಾರು ಪನ್ನೀರ್ ಪೀಸ್ ತೊಗೊಂಡಿದ್ದೀನಿ, ಈರುಳ್ಳಿ, ಕ್ಯಾಪ್ಸಿಕಮು, ಹಾಗೆ ಟೊಮೊಟೊ, ಹಾಗೆ ನಾಲ್ಕು ಕಡ್ಡಿ ತೊಗೊಂಡಿದ್ದೀನಿ. ಹಾಗೆ ಎರಡು ಸ್ಪೂನು ಕಡಲೆ ಹಿಟ್ಟು ಕೂಡ ತೊಗೊಂಡಿದ್ದೀನಿ ನೋಡಿ. ಮಾಡಲು ಬೇಕಾಗಿರುವಂಥ ಎಣ್ಣೆ. ಇವಾಗ ಹೇಗೆ ಮಾಡೋದಂತ ನೋಡೋಣ. ನೋಡಿ, ಒಂದು ಬೌಲ್ ತೊಗೊಂಡಿದ್ದೀನಿ. ಇವಾಗ ಅದಕ್ಕೆ ಮೊಸರು ಹಾಕ್ಕೋತಾ ಇದ್ದೀನಿ ನೋಡಿ. ಒಂದು ಅರ್ಧ ಕಪ್ ಮೊಸರು ತೊಗೊಂಡಿದ್ವಲ್ವ, ಆ ಮೊಸರು ಹಾಕ್ಕೋತಾ ಇದ್ದೀನಿ. ಇವಾಗ ಆ ಮೊಸರಿಗೇ ಇವಾಗ ಎಲ್ಲ ಮಸಾಲೆ ಹಾಕ್ಕೋತಾ ಇದ್ದೀನಿ ನೋಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತೀನಿ ಫಸ್ಟು. ನೆಕ್ಸ್ಟು ಮಿಕ್ಕಿದ್ದೆಲ್ಲ ಮಸಾಲೆನೂ ಹಾಕ್ಕೊಂಬಿಡ್ತೀನಿ ನೋಡಿ. ಅಚ್ಕಾರದ ಪುಡಿ, ಗರಂ ಮಸಾಲ, ಚಾಟ್ ಮಸಾಲ, ಜೀರಿಗೆ ಪೌಡ್ರು ಎಲ್ಲನೂ ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತೋರಿಸ್ತಿದ್ದೀನಲ್ವ, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೊಸರು ಹುಳಿ ಇರಬಾರ್ದು, ಆ ಥರ ಮೊಸರು ತೊಗೊಳ್ಳಿ ಒಂದು ಅರ್ಧ ಕಪ್ಪು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೀನಿ. ಮೊಸರು ಹುಳಿ ಇರೋದಿಲ್ವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹುಳಿ ಹಿಂಡ್ಕೊತಾ ಇದ್ದೀನಿ. ಬಟ್ ಆಗ ನಿಂಬೆಹಣ್ಣು ಹಿಂಡ್ಕೊಳ್ಳಿ ಹುಳಿ ಮಾಡ್ಕೊಳ್ಳೋದ್ಕಿಂತ ಹುಳಿ ಇರೋ ಮೊಸರೇ ತೊಗೋಬೋದು ಅಂತ ನೀವು ಅನ್ಕೋಬೋದು. ಬಟ್ ಆ ಥರ ತೊಗೊಂಡ್ರೆ ಟೇಸ್ಟು ಈ ಥರ ಬರಲ್ಲ. ಅದಕ್ಕೋಸ್ಕರ ಹುಳಿ ಇಲ್ದಿರೋಂಥ ಮೊಸರು ತೊಗೊಳ್ಳಿ, ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಳ್ಳಿ. ಇವಾಗ ಅದಕ್ಕೇ ಕಡಲೆ ಹಿಟ್ಟು ಕೂಡ ಹಾಕ್ಕೋತಾ ಇದ್ದೀನಿ ನೋಡಿ. ಕಡಲೆ ಹಿಟ್ಟು, ಪನ್ನೀರು, ಈರುಳ್ಳಿ, ಕ್ಯಾಪ್ಸಿಕಮು, ಹಾಗೆ ಟೊಮೊಟೊ. ಟೊಮೊಟೊ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು, ಬಟ್ ಇದು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇವಾಗ ಇದಕ್ಕೆ ಎರಡು ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ ನೋಡಿ. ಹಾಕ್ಕೊಂಡೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸಾರಿ, ಇದನ್ನು ಇದರಿಂದ ಮಿಕ್ಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ಪನ್ನೀರು ಒಡೆದೋಗ್ಬಿಡುತ್ತೆ. ಅದಕ್ಕೋಸ್ಕರ ಕೈಯಿಂದನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಮಸಾಲೆನೂ ಪನ್ನೀರಿಗೆ, ಈರುಳ್ಳಿಗೆ, ಕ್ಯಾಪ್ಸಿಕಮ್ಗೆ ಅಂಟ್ಕೊಳ್ಳೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ ಹೇಗೆ ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದನ್ನು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಬಿಡಿ.
ಈ ಥರ ಫ್ರಿಜ್ಜಲ್ಲಿ ಇಡೋದ್ರಿಂದ ಪನ್ನೀರು ಮಸಾಲೆನೆಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಹಾಗೆ ಒಂದು ಸ್ವಲ್ಪ ಡ್ರೈ ಕೂಡ ಆಗುತ್ತೆ. ಡ್ರೈ ಆಗೋದ್ರಿಂದ ಪನ್ನೀರನ್ನ ಸುಡೋಕ್ಕೂ ಈಸಿ ಆಗುತ್ತೆ. ನೋಡಿ, ಇವಾಗ ಫ್ರಿಜ್ಜಿಂದ ತೆಗ್ದಿದ್ದೀನಿ, ಒಂದು ಹಾಫ್ ಆ್ಯನ್ ಅವರ್ ಆಗಿದೆ. ಇವಾಗ ನೋಡಿ, ಚೆನ್ನ ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೊಂಡಿದೆ. ನೋಡಿ, ಮೊದಲೇ ನೋಡೋಕ್ಕೂ ಇವಾಗ ನೋಡೋಕ್ಕೂ ಮಸಾಲೆ ಡಿಫ್ರೆಂಟ್ ಆಗಿದೆ. ಇವಾಗ ಒಂದು ಕಡ್ಡಿ ತೊಗೊಂಡಿದ್ದೀನಿ. ಈ ಕಡ್ಡಿ ಎಲ್ಲ ಬುಕ್ ಸ್ಟಾಲಲ್ಲೆಲ್ಲ ಸಿಗುತ್ತೆ, ನೋಡಿಬಿಟ್ಟು ತಗೊಳ್ಳಿ. ಇವಾಗ ಆ ಕಡ್ಡಿಗೇ ಮಾಡ್ಕೊಂಡಿರುವಂಥ ಮಸಾಲೆ ಪನ್ನೀರನ್ನ ಹಾಕ್ಕೋತಾ ಇದ್ದೀನಿ. ಫಸ್ಟು ಒಂದು ಪನ್ನೀರ್ ಹಾಕ್ಕೋತಾ ಇದ್ದೀನಿ, ಆಮೇಲೆ ಒಂದು ಈರುಳ್ಳಿ ಎಸಳು, ಆಮೇಲೆ ಒಂದು ಕ್ಯಾಪ್ಸಿಕಮ್ನು, ಆಮೇಲೆ ಒಂದು ಟೊಮೆಟೊ, ಮತ್ತು ಒಂದು ಈರುಳ್ಳಿ, ಮತ್ತು ಒಂದು ಪನ್ನೀರು. ಅದೇ ಥರ ಮೂರು ಸ್ಟೆಪ್ ಹಾಕ್ಕೋತಾ ಇದ್ದೀನಿ. ನಿಮ್ಗೆ ಜಾಸ್ತಿ ಪನ್ನೀರ್ ಇಷ್ಟ ಅಥವಾ ಪನ್ನೀರ್ ಜಾಸ್ತಿ ಇದೆ ಅನ್ನೋದಾದರೆ ನೀವು ಕ್ಯಾಪ್ಸಿಕಮ್ ಈರುಳ್ಳಿ ಒಂದೊಂದೇ ಪೀಸ್ ಹಾಕ್ಕೊಂಡ್ಬಿಟ್ಟು ಮತ್ತು ಪನ್ನೀರನ್ನ ಜಾಸ್ತಿ ಹಾಕ್ಕೊಳ್ಳಿ. ಈ ಥರ ಒಂದು ಕಡ್ಡೀಲಿ ಒಂದು ಮೂರು ಸ್ಟೆಪ್ ಬರೋ ಥರ ಹಾಕ್ಕೊಳ್ಳಿ. ತೋರಿಸ್ತಾ ಇದ್ದೀನಿ ನೋಡಿ, ಒಂದು ರೆಡಿ ಆಯಿತು. ಇವಾಗ ನಾನು ಮತ್ತೆ ಮೂರು ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಸ್ವಲ್ಪನೇ ಮಾಡ್ತಾಯಿದ್ದಿದ್ದು, ಹಂಡ್ರೆಡ್ ಗ್ರಾಮ್ದಷ್ಟೇ ಮಾಡಿದ್ದೀನಿ. ಇವಾಗ ಗ್ರಿಲ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸ್ಟೋವ್ ಹಚ್ಕೊಂಡು ಗ್ರಿಲ್ ಮಾಡೋ ಪ್ಯಾನ್ ಇಟ್ಕೊಂಡಿದ್ದೀನಿ. ಇದು ಹಪ್ಪಳ ಸುಡೋದು ಇರುತ್ತಲ್ವ, ಅದನ್ನೇ ಯೂಸ್ ಮಾಡ್ತಾ ಇರೋದು ನಾನು. ಈ ಥರ ಸ್ಟೋವ್ ಹಚ್ಬಿಟ್ಟು ಈ ಥರ ಸುಟ್ಕೊತಾ ಬನ್ನಿ. ಒಂದು ಸೈಡ್ ಸೈಡೆಲ್ಲ ಹೊಳ್ಸ್ಬಿಟ್ಟು ಚೆನ್ನಾಗಿ ಸುಡಬೇಕು. ಇವಾಗ ಗೋವಿನ ಜೋಳ ಸುಡ್ತೀರಲ್ವ, ಆ ಥರ ನೋಡಿ ಎಲ್ಲ ಸುಟ್ಟಿದೆ. ಇವಾಗ ಒಂದು ರೆಡಿ ಆಯಿತು ನೋಡಿ. ಇವಾಗ ನೋಡಿ, ಇನ್ನೂ ಒಂದು ಸುಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ಈ ಥರ ಸುಡಬೇಕು. ಸ್ಟೋವ್ನ ಸ್ವಲ್ಪ ಹೈ ಫ್ಲೇಮಲ್ಲಿ, ಸ್ವಲ್ಪ ಲೋ ಫ್ಲೇಮಲ್ಲೆಲ್ಲ ಇಟ್ಕೊಂಡು ಈ ಥರ ತಿರುಗಿ ತಿರುಗಿಸಿ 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 ಸುತ್ತಾಲಿ ಸುಟ್ಕೋಬೇಕು. ಎಲ್ಲಿ ಎಲ್ಲಿ ಸುಟ್ಟಿಲ್ಲ ಅಂತ ಕಾಣಿಸುತ್ತಲ್ವ, ಆ ಕಡೆ ಉರಿ ಬರೋ ಥರ ಇಟ್ಕೊಂಡು ಚೆನ್ನಾಗಿ ಸುಡಬೇಕು. ತುಂಬ ಚೆನ್ನಾಗಾಗುತ್ತೆ, ರೆಸ್ಟೋರೆಂಟ್ ಸ್ಟೈಲೇ ರುಚಿ ಕೊಡುತ್ತೆ. ಒಂದ್ಸರಿ ಟ್ರೈ ಮಾಡಿ. ಇವಾಗ ನೋಡಿ, ಚೆನ್ನಾಗಿ ಸುಟ್ಟಿದೆ, ರೆಡಿ ಆಯಿತು ನೋಡಿ. ಎಲ್ಲ ಕಡೆಯೂ ಸುಟ್ಟಿದೆ ನೋಡಿ. ಈ ಥರ ಸುಡಬೇಕು. ತುಂಬ ಈಸಿಯಾಗಿ ಮಾಡ್ಬೋದು, ನೀವು ಒಂದ್ಸರಿ ಟ್ರೈ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thanks for watching.